ರಕ್ಷಣೆ ಇಲ್ಲದ ಜೀಪ್ಗಳ ಸಂಚಾರ. ಚಿಕ್ಕಮಗಳೂರು ಜಿಲ್ಲೆಯ ಪ್ರವಾಸಿ ತಾಣವಾದ ಮುಳ್ಳಯ್ಯನಗಿರಿ, ದತ್ತಪೀಠ, ಮಾಣಿಕ್ಯಧಾರ, ಕೆಮ್ಮಣ್ಣುಗುಂಡಿ, ಗಾಳಿಕೆರೆಗೆ ದೇಶಾದ್ಯಂತ ಪ್ರವಾಸಿಗರು ದಿನಂಪ್ರತಿ ಭೇಟಿ ನೀಡುತ್ತಿದ್ದಾರೆ. ಪ್ರಕೃತಿ ಸೌಂದರ್ಯ ಸವಿಯುವ ನಿಟ್ಟಿನಲ್ಲಿ ಬೆಟ್ಟಕ್ಕೆ ತೆರಳುವ ಪ್ರವಾಸಿಗರಿಗೆ ಇಲ್ಲಿನ ಕೆಲ ಬಾಡಿಗೆ ವಾಹನಗಳ ಚಾಲಕರ ಕಿರಿಕಿರಿ ಸುಲಿಗೆ ಅತಿಯಾಗಿದೆ ಎಂದು ಪ್ರವಾಸಿಗರು ಆರೋಪಿಸುತ್ತಿದ್ದಾರೆ. ತಮ್ಮ ಸ್ವಂತ ವಾಹನದಲ್ಲಿ ತೆರಳಲು ಬಿಡದೆ ಬಾಡಿಗೆ ವಾಹನಗಳಲ್ಲೇ ತೆರಳಬೇಕು ಎಂದು ಒತ್ತಡ ಹೇರುತ್ತಿರುವ ಕೆಲ ಜೀಪ್ಗಳ ಚಾಲಕರು ರಕ್ಷಣೆಗೆ ಅಷ್ಟು ಒತ್ತು ಕೊಡುತ್ತಿಲ್ಲ. ಜೀಪ್ಗಳು ಸರಿಯಾದ ಸುಸ್ಥಿತಿಯಲ್ಲಿಲ್ಲದೆ ಬೆಟ್ಟ ಏರುವಾಗ ಜೀವ ಕೈಯಲ್ಲಿ ಹಿಡಿದುಕೊಂಡು ತೆರಳುವ ಪರಿಸ್ಥಿತಿ ಇದೆ ಎಂದು ಕೆಲ ಪ್ರವಾಸಿಗರು ಆಕ್ಷೇಪ ವ್ಯಕ್ತಪಡಿಸಿದರು.
ಏನು ಚಿಕ್ಕಮಗಳೂರು ತಾಲೂಕೊಳಗಡೆ ದತ್ತಪೀಠ, ಮುಳ್ಳಯ್ಯನಗಿರಿ, ಸೀತಾಳಂಗಿರಿ ಭಾಗದಲ್ಲಿ ಜೀಪ್ಗಳು ತುಂಬ ಬಾಡಿಗೆಗಂತ ಜೀಪ್ಗಳು ಓಡಾಡಿಸ್ತಾರೆ ಅಲ್ಲಿ. ಆದರೆ ಆ ಜೀಪ್ಗಳಿಗೆ ದಾಖಲೆನೇ ಇಲ್ಲ. ಯಾಕಂದರೆ ಮತ್ತೆ ಆ ದೀಪ್ ಜೀಪ್ಗಳು ಏನಂತ ಹೇಳಿದರೆ ಅದು ಈ ಜನ ಓಡಾಡೋಂಥ ಜೀಪಲ್ಲ, ಅದೆಲ್ಲ ಈಗ ಟ್ರಾನ್ಸ್ಪೋರ್ಟೇಷನ್ಗೆ ಯೂಸ್ ಮಾಡೋಂಥ ಜೀಪ್ಗಳಲ್ಲಿ ಇವತ್ತು ಬಾಡಿಗೆ ಹೊಡಿತಿದ್ದಾರೆ. ಅದು ಕೂಡ ಒಬ್ಬರು ತಲೆಗೆ ಆರುನೂರು ಏಳ್ನೂರು ರೂಪಾಯಿ ಎಲ್ಲ ಸುಲಿಗೆ ಮಾಡ್ತಿದ್ದಾರೆ. ಹಾಗೆ ಮಾಡ್ತಿರೋ ಬಗ್ಗೆ ನಾವು ಶ್ರೀರಾಮ್ ಸೇನೆಯಿಂದ ಈಗಾಗಲೇ ನಾವು ಜಿಲ್ಲಾಡಳಿತಕ್ಕೆ ಹಾಗೂ ಆರ್ ಟಿ ಒ ಅವ್ರ ಗಮನಕ್ಕೆ ತಂದಿದ್ವಿ ಮತ್ತು ಮನವಿ ಕೂಡ ಕೊಟ್ಟಿದ್ದೀವಿ ಸುಮಾರು ಮೂರ್ನಾಲ್ಕು ಸತಿ. ಅದನ್ನೆಲ್ಲ ಯಾವುದಕ್ಕೆ ಎಫ್ ಸಿ ಇನ್ಶೂರೆನ್ಸ್ ಇರಲ್ಲ ಮತ್ತು ದಾಖಲೆಗಳಿರಲ್ಲ, ಅದನ್ನೆಲ್ಲ ಸೀಸ್ ಮಾಡಬೇಕು ಅಂತ. ಆದರೆ ಇವತ್ತಿನ ತನಕನೂ ಕೂಡ ಅದನ್ನು ಸೀಸ್ ಮಾಡಿಲ್ಲ ಮತ್ತು ಅದ್ರ ಬಗ್ಗೆ ತನಿಖೆನೂ ಕೂಡ ಮಾಡಿಲ್ಲ. ನೋಡಿ, ಈಗಾಗಲೇ ಕಳೆದ ಬಾರಿ ಒಂದು ಬಸ್ ಬಿದ್ದಿತ್ತು, ಆವಾಗ ಅಲ್ಲಿರೋಂಥ ಪ್ರಯಾಣಿಕರು ಕೂಡ ಏಟಾಗಿತ್ತು. ಮತ್ತು ಈಗ ನಿನ್ನೆ ಸಂಜೆನೂ ಕೂಡ ಒಂದು ಜೀಪ್ ಬಿದ್ದಿದೆ. ಮತ್ತು ಹಾಗೇನೆ ಏನು ಪ್ರವಾಸಿಗರು ಬರ್ತಾರೆ, ಪ್ರವಾಸೋದ್ಯಮಕ್ಕಂತ ಬರ್ತಾರೆ, ಆದರೆ ಇಲ್ಲಿ ಇಂಥ ವೆಹಿಕಲ್ಗಳಲ್ಲಿ ಅನ್ಫಿಟ್ ಓಡಾಡೋದಕ್ಕೆ ರೋಡಲ್ಲಿ. ಈ ಗಿರಿಶ್ರೇಣಿಗಳಲ್ಲಿ ಇವತ್ತೇನು ಜೀಪ್ ಸಂಚಾರ ಮಾಡ್ತಿದೆ, ಅದೆಲ್ಲ ಟ್ರಾನ್ಸ್ಪೋರ್ಟೇಷನ್ ಜೀಪ್ಗಳಲ್ಲಿ ಸುಮಾರು ಹತ್ತು ಜನ ಹನ್ನೆರಡು ಜನ ತುಂಬ್ಕೊಂಡು ಹೋಗ್ತಿದ್ದಾರೆ. ಅಂದರೆ ಆ್ಯಕ್ಚುಲಿ ಒಂದು ಜೀಪ್ ಒಳಗೆ ಎಷ್ಟು ಜನ ತುಂಬಬೇಕು ಅಂತ ಹೇಳಿದರೆ ಇವತ್ತು ಎಷ್ಟು ಜನ ಹಾಕೊಂಡು ಹೋಗ್ಬೇಕು ಅನ್ನೋ ಗೊತ್ತಿಲ್ಲ. ಆದರೆ ಇದನ್ನು ಒಳ್ಳೆ ಕುರಿ ತುಂಬ ತುಂಬ್ಕೊಂಡು ಹೋಗ್ತಿದ್ದಾರೆ. ಆದರೆ ಪ್ರವಾಸೋದ್ಯಮ ಬರೋವಂಥವ್ರಿಗೆ ಏನಾಗುತ್ತೆ, ಎಲ್ಲ ಕಡೆ ನೋಡಬೇಕಂತ ಆಸೆ ಇರುತ್ತೆ. ಆದರೆ ಇಲ್ಲಿ ಅವ್ರು ಏನು ಮಾಡ್ತಾರೆ, ಅದನ್ನೇ ಒಂದು ದಂಧೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ದುಡ್ಡು ಮಾಡಬೇಕು ಅಂತ ತಲೆಗೆ ಒಂದು ಏಳ್ನೂರು ರೂಪಾಯಿ ತೊಗೊತಾರೆ. ಒಂದೊಂದು ಜೀಪಲ್ಲಿ ಹತ್ತು ಹನ್ನೆರಡು ಜನ ಕೂರಿಸ್ಕೊಂಡೋದ್ರೆ ಆ ಜೀಪ್ಗಳಲ್ಲಿ ಅದ್ರದ್ದು ಕೆಪಾಸಿಟಿನೇ ಇರಲ್ಲ ಅಷ್ಟು ತೊಗೊಂಡೋಗೋಕೆ. ಹೆಚ್ಚು ಕಡಿಮೆ ಅಂತ ಹೇಳಿದರೆ ನಮ್ಮ ಜಿಲ್ಲೆಗೂ ಕೆಟ್ಟ ಹೆಸರು ಬರುತ್ತೆ, ಮತ್ತು ಅಲ್ಲಿರೋಂಥ ಪ್ರವಾಸಿ ತಾಣಕ್ಕೂ ಕೂಡ ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ಈ ಸಂಬಂಧಪಟ್ಟ ಅಧಿಕಾರಿಗಳು ಆರ್ ಟಿ ಒ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, police ಇಲಾಖೆ ಆಗಿರ್ಬೋದು, ಗಮನ ತಗೊಬೇಕು. ಇಲ್ಲ ಅಂತ ಹೇಳಿದರೆ ನಾವೇ ಖುದ್ದಾಗಿ ಶ್ರೀರಾಮ್ ಸೇನೆ ಹೋಗಿ ಅದನ್ನು ತಡಿಬೇಕಾಗುತ್ತೆ. ಯಾಕಂತ ಹೇಳಿದರೆ ಇನ್ನೂ ಕೂಡ ಎಲ್ಲ ಈ ಬರೋಂಥ ಪ್ರವಾಸಿಗರು ಹೇಳ್ತಾನೆ ಇದ್ದಾರೆ ನೋಡಿ, ಈಗ ಅಕಸ್ಮಾತ್ ಅವ್ರ ಜೀವಕ್ಕೆ ಏನಾದ್ರು ಅಪಾಯಕಾರಿ ಹಾನಿಯಾಗಿದ್ರೆ ಇವತ್ತು ಯಾರು ಹೊಣೆ? ಆ ಜೀಪ್ ಓನರ್ಗಳೇ ಇಲ್ಲ, ಅದಕ್ಕೆ ಎಫ್ ಸಿ ಇನ್ಶೂರೆನ್ಸ್ ಇಲ್ಲ, ದಾಖಲೆನೇ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಯಾರೂ ಇರಲ್ಲ. ಹಾಗಾಗಿ ಕೂಡಲೇ ಸಂಬಂಧಪಟ್ಟ ಆರ್ ಟಿ ಒ ಮತ್ತು ಜಿಲ್ಲಾಡಳಿತದ ಬಗ್ಗೆ ಕ್ರಮ ತಗೋಬೇಕು ಅಂತ ಈ ಮೂಲಕ ಆಗ್ರಹ ಮಾಡ್ತೀನಿ.
ಕೆಲ ದಿನಗಳ ಹಿಂದೆ ಒಂದು ಜೀಪ್ ಪ್ರಪಾತಕ್ಕೆ ಬಿದ್ದಿದ್ದು, ಯಾವುದೇ ಪ್ರವಾಸಿಗರು ಗಾಡಿಯಲ್ಲಿ ಇಲ್ಲದೇ ಇದ್ದಿದ್ದರಿಂದ ಹೆಚ್ಚಿನ ಅನಾಹುತ ತಡೆಯುವುದು ತಪ್ಪಿದಂತಾಗಿದೆ. ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಚಾಲನೆ ಮಾಡುತ್ತಿರುವ ಚಾಲಕರು ವಿಪರೀತ ದರ ಸುಲಿಗೆ ವಸೂಲಿ ಮಾಡುತ್ತಿದ್ದಾರೆ. ಜಿಲ್ಲಾಡಳಿತ ಹಾಗೂ ಸಾರಿಗೆ ಇಲಾಖೆಗೆ ಎಲ್ಲ ತಿಂಗಳುಗಳ ಹಿಂದೆ ಮನವಿ ಮಾಡಿದ್ದರೂ ಇತ್ತ ಗಮನ ಹರಿಸುತ್ತಿಲ್ಲ ಎಂದು ಶ್ರೀರಾಮಸೇನೆ ಜಿಲ್ಲಾಧ್ಯಕ್ಷರಾದ ರಂಜಿತ್ ಶೆಟ್ಟಿ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೊರ ಜಿಲ್ಲಾ ಪ್ರವಾಸಿಗರು ಮಾತನಾಡಿ, ಗಿರಿ ಮಾರ್ಗದಲ್ಲಿ ಕೆಲ ಜೀಪ್ ಸವಾರರು ಅತಿ ವೇಗದ ಸಂಚಾರ ಮಾಡುವುದಲ್ಲದೆ ನಮಗೆ ಡಿಕ್ಕಿ ಹೊಡೆಯುವ ರೀತಿ ಚಾಲನೆ ಮಾಡಿ ಹೆದರಿಕೆ ಉಂಟು ಮಾಡುತ್ತಿದ್ದಾರೆ. ಕೂಡಲೇ ಸಾರಿಗೆ ಇಲಾಖೆ ಇತ್ತ ಗಮನಹರಿಸಬೇಕು ಎಂದು ಹೇಳಿದ್ದಾರೆ.
ನಾವು ಬೆಂಗಳೂರಿಂದ. ಆ, ಇಲ್ಲ, ಇದು ಫ್ಯಾಮಿಲಿ ಚಿಕ್ಕಮಗಳೂರು ಬರೋಣ, ನೆಕ್ಸ್ಟ್ ದತ್ತಪೀಠ ಇದೆಯಲ್ಲ, ಅದಕ್ಕೋಸ್ಕರ ಈ ಬರೋಣ. ಆ, ಅದೇ ಜನ ಜಾಸ್ತಿ ಇದ್ದಾರೆ. ಆ, ಈಗ ಇಲ್ಲಿ ಸಮಸ್ಯೆಗಳೇನಂದ್ರೆ ಇಲ್ಲಿ ಡ್ರೈವರ್ಗಳಿಗೆ ಸ್ವಲ್ಪ ನಾವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ಯಾಕಂದ್ರೆ ರೈಟ್ ಸೈಡ್ ಅವರೇ ಜೋರಾಗಿ ಬರ್ತಾರೆ, ಕಿಚ್ಚಾಡ್ಕೊಂಡು ಬರ್ತಾರೆ. ಜೊತೆಗೆ ಯಾರು ಬೇರೆಯವರು ಅಂದ್ರೆ ವೈಟ್ ಬೋರ್ಡ್ ಗಾಡಿ ಆ ಥರ ಏನಾನ ಅಂದ್ರೆ ಅವರನ್ನು ಕೇರ್ ಮಾಡೋದು. ಓಕೆ, ಸೊ ಅವರು ರ್ಯಾಶ್ ಆಗಿ ಬರ್ತಾರೆ, ಅದು ರೈಟ್ ಸೈಡು ರಾಂಗ್ ಸೈಡ್ ಬರ್ತಾರೆ. ಸ್ವಲ್ಪ ಕೋಆಪರೇಟಿವ್ ಆಗಿದ್ರೆ ಎಲ್ಲರೂ ಮೇಲಕ್ಕೆ ಬರ್ಬೋದು, ಮೇಲೆ ಖಾಲಿ ಜಾಗ ಬೇಕು, ರಾಂಗ್ ಸೈಡ್ ಜಾಮ್ ಮಾಡ್ತಾರೆ. ಅದಕ್ಕಿಂತ ಸ್ವಲ್ಪ ಏನಂದ್ರೆ ಅವ್ರಿಗೊಂದು ಸ್ವಲ್ಪ ಕಲ್ತ್ಕೊಂಡು ಅವ್ರಿಗೆ ಜಾಗ ಬೇಕಾಗಿರೋದು, ಅವ್ರದ್ದೇ ವ್ಯಾಪಾರ ಆಗೋದು. ಆದ್ರೆ ಸ್ವಲ್ಪ ರೂಲ್ಸ್ ಮಾಡಲ್ಲ, ನಾನು ಹೋಗ್ಬೇಕು ನಾನು ಹೋಗ್ಬೇಕು ಅಂತ. ಅದಕ್ಕೋಸ್ಕರ ನಾನು ಕೇಳೋದು, ಸ್ಥಳೀಯ ಆಯುಕ್ತ ಆಡಳಿತ ಸಂಸ್ಥೆ ದಯವಿಟ್ಟು ಇವ್ರ ಮೇಲೆ ಕ್ರಮ ತಗೊಂಡು
ದಾವಣಗೆರೆಯಿಂದ ಬಂದಿದ್ದೀವಿ. It is a beautiful place, but ಇಲ್ಲಿ ಲೋಕಲ್ ಜೀಪ್ ಡ್ರೈವರ್ಸ್ ಇದಾರಲ್ಲ, ಅವ್ರು ನಮ್ಮನ್ನ ಮುಂದೆ ಹೋಗಕ್ಕೆ ಕೊಡಲ್ಲ, ತುಂಬಾ ಹಿಂದೆನೆ ನಿಲ್ಲಿಸ್ಬಿಡ್ತಾರೆ. ಕೆಲವೊಬ್ರು ಏಜ್ ಆದವ್ರು ಇರ್ತಾರೆ, ನಡಿಯಕ್ ಆಗ್ತಾ ಇರಲ್ಲ, ಮುಂದೆ ಬಂದ್ ನೇಚರ್ ಎಂಜಾಯ್ ಮಾಡ್ಬೇಕಂತಾರೆ. ಬಿಡ ಮುಂದೆ ಬಿಡಕ್ಕೆ ಬರ ಬರೋ ಬರೋಕೆ ಬಿಡೋದಿಲ್ಲ, ನಿಲ್ಲಿಸ್ಬಿಡ್ತಾರೆ. ಹಿಂದೆ ಹೋಗಿ ಹಿಂದೆ ಹೋಗಿ ಅಂತಾರೆ. ಜಾಮ್ ಇದೆ. ಮೋಸ್ಟ್ಲಿ ಅವ್ರ ಜೀಪಲ್ಲಿ ಬರ್ಲಿ ಅಂತ ಒಂದು ಪಾಯಿಂಟ್ ಇರ್ಬೋದು. ನಾವು ನಮ್ಮ ವೆಹಿಕಲ್ ಅಲ್ಲಿ ನಾವು ಬಂದಿರ್ತೀವಿ. ಯಾವಾಗ ಇಲ್ಲಿವರೆಗೂ ಬರೋ ಫೆಸಿಲಿಟಿ ಇದೆ ಅಂದ್ರೆ ಅವರು ಮೋ ಬರಲ್ಲ. ಮೋಸ್ಟ್ಲಿ ಅವ್ರದ್ದೇನಾದ್ರು ಹಿಡನ್ ಪಾಲಿಸೀಸ್ ಇರ್ಬೋದು, ಆ ಥರ ಏನಾದ್ರು ಅವ್ರ ವೆಹಿಕಲ್ ಅಲ್ಲೇ ಬಂದ್ರೆ. ನೋಡಿ, ಇಲ್ಲಿವರೆಗೂ ಬಂದಿದ್ದಾರೆ ಇವರು. ನಮಗೆ ತುಂಬಾ ದೂರ ನಿಲ್ಲಿಸ್ಬಿಟ್ರು, ಬರಕ್ ಕೊಡಲ್ಲ. ನಮ್ ಗಾಡಿಲಿ ತುಂಬಾ ಹಿಂದೆ ಆಗಿದೆ. ಹ್ಞೂ, ನಂಗನ್ಸೋ ಮಟ್ಟಿಗೆ one one and half kilometre ಹಿಂದೆ ಆಗಿದೆ. ಅಲ್ಲಿಂದ ನಡ್ಕೊಂಡು ಬಂದಿದೀವಿ. ಅಲ್ಲಿಂದ ಇಲ್ಲಿಗೆ ಬರೋವರೆಗೂ ಅರ್ಧ ಎನರ್ಜಿ ಹೋಗ್ಬಿಟ್ಟಿರತ್ತೆ. ಮೇಲೆ ಹೋಗ್ಬೇಕಂದ್ರೆ ಎಲ್ಲರಿಗೂ ಆಗಲ್ಲ. ಯಾರು ತುಂಬಾ ಎನರ್ಜೆಟಿಕ್ ಇರ್ತಾರೆ ಅಥವಾ ಏಜ್ ಅಲ್ಲಿ ಚಿಕ್ಕವ್ರು ಇರ್ತಾರೆ, ಅವ್ರು ಹೋಗ್ತಾರೆ. ನಮ್ಗೆ ಹೋಗ್ಬೇಕಂತ ಇದ್ರೂ ಹೋಗಕ್ ಆಗಲ್ಲ. ಅಷ್ಟು ದೂರ ನಿಲ್ಸೋ ಬದಲು ಇಲ್ಲಿವರೆಗೂ ಬರಕ್ ಬಿಟ್ರೆ ನಾವೇನ್ ನೋಡ್ಕೋತೀವಿ, ಹೋಗ್ತೀವಿ. ನಾವ್ ಇಲ್ಲಿ ಬಂದು ಇರಕ್ಕಂತ ಬಂದಿರಲ್ಲ. ಸೊ ಅದನ್ನ ಕಂಟ್ರೋಲ್ ಮಾಡಕ್ಕೆ ಹೇಳಿ ನಿಮ್ಮ ಲೋಕಲ್ ಇದಕ್ಕೆ, ಪೊಲೀಸರಿಗೆ ಅಥವಾ ಯಾರಿಗೆ ಸಂಬಂಧಪಟ್ಟಿದೆ ಆ ಡಿಪಾರ್ಟ್ಮೆಂಟ್ನವರಿಗೆ. ಆ ತರ ಇಲ್ಲಿ ಪಬ್ಲಿಕ್ಗೆ, ಹೊರಗಡೆಯಿಂದ ಬಂದ ಪಬ್ಲಿಕ್ಗೆ ಟಾರ್ಚರ್ ಮಾಡಬಾರ್ದು. ಇಲ್ಲಿ ಜೀಪ್ ಡ್ರೈವರ್ಸ್ ನ ಸ್ವಲ್ಪ ಕಂಟ್ರೋಲ್ ಮಾಡಕ್ ಹೇಳಿ, ಮತ್ತೇನಿಲ್ಲ. Thank you.
ಜಿಲ್ಲಾಡಳಿತ ಹಾಗೂ ಸಾರಿಗೆ ಇಲಾಖೆ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳುವುದು ಕಾದು ನೋಡೋಣ.